ಯಡೂರು ವೀರಭದ್ರೇಶ್ವರ ದೇವಸ್ಥಾನದ ಮಹಾಕುಂಭಾಭಿಷೇಕ, ಲಕ್ಷ ದೀಪೋತ್ಸವ, ಕೃಷ್ಣಾರತಿ ಮತ್ತು ಪುರವಂತರ ಮಹಾಮೇಳದ ಅಂಗವಾಗಿ ನಗರದ ಗಾಂಧಿ ಭವನದಲ್ಲಿ ಜನವರಿ 20ರಂದು ಸಂಜೆ 5 ಗಂಟೆಗೆ ಶ್ರೀ ಭದ್ರಕಾಳಿ ವೀರಭದ್ರೇಶ್ವರ ಕಲ್ಯಾಣ ಮಹೋತ್ಸವ ಹಾಗೂ ಶ್ರೀ ಜಗದ್ಗುರುಗಳ ಸಂಚಾರಿ ಧರ್ಮ ಜಾಗೃತಿ ಯಾತ್ರೆ ಉದ್ಘಾಟನೆಯ ಸಮಾರಂಭ ಜರುಗಲಿದೆ ಎಂದು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ತಿಳಿಸಿದರು. ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ನಡೆಯುವ ಕಾರ್ಯಕ್ರಮದ ಸಾನ್ನಿಧ್ಯ ಶ್ರೀಮದ್ ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ವಹಿಸಲಿದ್ದಾರೆ. ಕಟಕೋಳ ಚಂದರ್ಗಿ ಹಿರೇಮಠದ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿ, ನಾಗನೂರು ರುದ್ರಾಕ್ಷಿ ಮಠದ ಅಲ್ಲಮಪ್ರಭು ಸ್ವಾಮೀಜಿ, ಬುತ್ರಾಮಟ್ಟಿಯ ಮುಕ್ತಿ ಮಠದ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಕಾರಂಜಿ ಮಠದ ಗುರುಸಿದ್ಧ ಸ್ವಾಮೀಜಿ ನೇತೃತ್ವ ವಹಿಸಲಿದ್ದಾರೆ. ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಸೇರಿ ಸಮಸ್ತ ಮಠಾಧೀಶರ ಸಮ್ಮುಖದಲ್ಲಿ ಎಲ್ಲರೂ ವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ಮಾಜಿ ಎಬಿ ಪಾಟೀಲ್ ವಹಿಸಲಿದ್ದು, ಉದ್ಘಾಟನೆಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಸಂಸದ ಜಗದೀಶ್ ಶೆಟ್ಟರ್, ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರಿ, ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ, ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ್ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು. ಸಾಮೂಹಿಕ ಲಿಂಗ ದೀಕ್ಷಾ ಕಾರ್ಯಕ್ರಮ ನಗರದಲ್ಲಿ ಜನವರಿ 21ರಂದು ಬೆಳಗ್ಗೆ 10 ಗಂಟೆಗೆ ಶ್ರೀ ಭದ್ರಕಾಳಿ ವೀರಭದ್ರೇಶ್ವರ ಸಾಮೂಹಿಕ ತುಲಾಭಾರ ಹಾಗೂ ಸಾಮೂಹಿಕ ಲಿಂಗ ದೀಕ್ಷಾ ಕಾರ್ಯಕ್ರಮ ಜರುಗಲಿದೆ. ಸಾನ್ನಿಧ್ಯವನ್ನು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ವಹಿಸಲಿದ್ದಾರೆ. ಶಹಾಪುರ ಹಿರೇಮಠದ ಸುಗುರೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ನೀಲ್ಗಲ್ ಸಂಸ್ಥಾನ ಬ್ರಹ್ಮಾನ್ ಮಠದ ರೇಣುಕ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮೀಜಿ, ಸಿಂಗತಿ ಜೈನಾಪುರ, ಬನಹಟ್ಟಿ, ಮಾಂಜರಿ, ಜಮಖಂಡಿ, ಕಪರಟ್ಟಿ, ಕಳ್ಳಿಗುದ್ದಿ, ನಾಗನಸೂರ, ರೇವೂರ, ಅಂಬಿಕಾನಗರ, ಬೈಲಹೊಂಗಲ, ಬೆಂಗಳೂರು ಶ್ರೀಗಳು ಶಾಸ್ತ್ರಿಗಳು ಭಾಗವಹಿಸಲಿದ್ದಾರೆ. ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಇಳಕಲ್ ಅನ್ನದಾನ ಶಾಸ್ತ್ರಿ, ಸುರಗೀಶ್ವರ ಮಠದ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಬಸವರಾಜ ಭಾತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಳೆದ 8-9 ವರ್ಷಗಳಿಂದ ಹಲವಾರು ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಬಂದಿದ್ದು, ಇತ್ತೀಚೆಗೆ ದೇವಸ್ಥಾನವನ್ನೇ ಕೇಂದ್ರವಾಗಿಟ್ಟುಕೊಂಡು ಮುಖಮಂಟಪ, ಸುತ್ತಪೋಳಿ, ಅನೇಕ ಗೋಪುರಗಳ ನವೀಕರಣವನ್ನು ಮಾಡೋದರ ಜೊತೆಗೆ ದಕ್ಷಿಣ ಮತ್ತು ಉತ್ತರ ರಾಜಗೋಪುರಗಳನ್ನು ನೂತನವಾಗಿ ನಿರ್ಮಾಣ ಮಾಡುವಂಥ ಕಾರ್ಯ ಆಗಿದೆ. ತಮಗೆಲ್ಲ ಗೊತ್ತಿದೆ, ಯಡೂರು ವೀರಭದ್ರೇಶ್ವರ ಕ್ಷೇತ್ರ ಒಂದು ಪವಿತ್ರವಾಗಿರುವಂಥ ಕ್ಷೇತ್ರ, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂಥ ಕ್ಷೇತ್ರ.
ಕರ್ನಾಟಕ ಸೇರಿದಂತೆ ಮಹಾರಾಷ್ಟ್ರ, ಗೋವಾ ಮುಂತಾದ ಹಲವಾರು ರಾಜ್ಯಗಳ ಬಹುತೇಕ ಎಲ್ಲ ಜಿಲ್ಲೆಯಿಂದ ಭಕ್ತರು ಆ ಕ್ಷೇತ್ರಕ್ಕೆ ಆಗಮಿಸುವಂತಹ ಒಂದು ಪ್ರಸಿದ್ಧವಾಗಿರುವಂಥ ಕ್ಷೇತ್ರ. ಕಾರಣಾಂತರಗಳಿಂದ ಜೀರ್ಣೋದ್ಧಾರ ಆಗದೆ ನೆನೆಗುದಿಗೆ ಬಿದ್ದಿತ್ತು. ಈಗ ಸುಮಾರು 15-20 ವರ್ಷಗಳಿಂದ ಸಾಕಷ್ಟು ವಿಕಾಸ ಕಾರ್ಯಗಳು ನಡೆದು ಈಗ ದೇವಸ್ಥಾನವನ್ನೇ ಕೇಂದ್ರವಾಗಿಟ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಸಂಪನ್ನಗೊಳಿಸಲಾಗಿದೆ. ಆ ರಾಜಗೋಪುರಗಳ ಲೋಕಾರ್ಪಣೆಯ ಸಂದರ್ಭದಲ್ಲಿ ವೇದ, ಆಗಮ ಮತ್ತು ವಾಸ್ತುಶಾಸ್ತ್ರ ಈ ಮೂರು ಸಿದ್ಧಾಂತಗಳ ಒಂದು ಸಂಕೀರ್ಣವಾದ ಧಾರ್ಮಿಕ ವಿಧಿ ಅದು ಮಹಾಕುಂಭಾಭಿಷೇಕ. ಅದನ್ನು ಯಾವಾಗ ಮಾಡಲಾಗುತ್ತೆ ಅಂದರೆ ಸಾಮಾನ್ಯವಾಗಿ 12 ವರ್ಷಕ್ಕೊಮ್ಮೆ ಮಾಡುವಂಥ ಪದ್ಧತಿ ಆಗಮ ಶಾಸ್ತ್ರದ ಪ್ರಕಾರ, ಅಥವಾ ವ್ಯಾಪಕವಾಗಿ ದೇವಸ್ಥಾನದಲ್ಲಿ ಏನಾದರೂ ಜೀರ್ಣೋದ್ಧಾರ ಆಯಿತು ಅಂದರೆ ಆವಾಗಲೂ ಮಾಡುವಂಥ ವಿಧಿ ಇದೆ. ಜೊತೆಗೆ ಏನಾದರೂ ಅಹಿತಕರವಾದ ಘಟನೆಗಳು, ಅನಾಹುತಗಳು ದೇವಸ್ಥಾನದಲ್ಲಿ ಸಂಭವಿಸಿದವು ಅಂದ್ರೆ ಆ ಸಂದರ್ಭದಲ್ಲಿಯೂ ಕೂಡ ಮಹಾಕುಂಭಾಭಿಷೇಕವನ್ನು ಮಾಡುವಂಥ ಪದ್ಧತಿ ಇದೆ. ಈಗ ವ್ಯಾಪಕವಾಗಿ ಜೀರ್ಣೋದ್ಧಾರ ನಡೆದಿರುವಂಥ ಈ ಸಂದರ್ಭದಲ್ಲಿ ಮಹಾಕುಂಭಾಭಿಷೇಕವನ್ನು ನೆರವೇರಿಸುವಂಥ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಬಹುತೇಕ ಬೇರೆ ಬೇರೆ ಆಂಧ್ರ, ತಮಿಳು, ಕೇರಳ ಈ ಭಾಗದಲ್ಲಿ ಕುಂಭಾಭಿಷೇಕದ ಹೆಸರನ್ನು ನಾವು ಕೇಳ್ತೀವಿ. ಆದರೆ ಕರ್ನಾಟಕಕ್ಕೆ ಇದು ಹೊಸದು. ಆದರೆ ಆಗಮಶಾಸ್ತ್ರದ ಪ್ರಕಾರ ಇದನ್ನು ಮಾಡಬೇಕು. ಅದನ್ನು ಮಾಡೋಣದರಿಂದ ದೇವಸ್ಥಾನದಲ್ಲಿರುವಂಥ ಒಂದು ದೈವಿ ಶಕ್ತಿ ವೃದ್ಧಿಗೊಳ್ಳೋದರ ಜೊತೆಗೆ ಆ ದೇವರಲ್ಲಿರುವಂತಹ ದೇವರ ದೇವತಾ ಮೂರ್ತಿಗಳಲ್ಲಿರುವಂತಹ ಲೋಕ ಕಲ್ಯಾಣಕಾರಕ ಶಕ್ತಿ ಏನಿರುತ್ತಲ್ಲ ಅದು ಕೂಡ ಸಾಕಷ್ಟು ವ್ಯಾಪಕಗೊಂಡು ಲೋಕ ಕಲ್ಯಾಣ ಉಂಟಾಗುತ್ತೆ ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇಂತಹ ಮಹಾಕುಂಭಾಭಿಷೇಕವನ್ನು ಬರುವ ಮಾರ್ಚ್ 5 ಮತ್ತು 6ರಂದು ಹಮ್ಮಿಕೊಳ್ಳಲಾಗಿದೆ. ಶುಭ ಮುಹೂರ್ತವನ್ನು ನೋಡಿಕೊಂಡು ಈ ಮಹಾಕುಂಭಾಭಿಷೇಕವನ್ನು ಕೇವಲ ಒಂದು ಧಾರ್ಮಿಕ ವಿಧಿಯಾಗಿ ಮಾತ್ರ ಮಾಡಲಾರ್ದೇ ಇದನ್ನೊಂದು ಸಾಮಾಜೀಕರಣಗೊಳಿಸ್ಬೇಕು. ಇದಕ್ಕೆ ಸಾಮಾಜಿಕವಾದ ಒಂದು ಸ್ಪರ್ಶವನ್ನು ಕೊಡಬೇಕನ್ನೋ ಉದ್ದೇಶವನ್ನಿಟ್ಕೊಂಡು ಅದರ ಪೂರ್ವಭಾವಿಯಾಗಿ ಸುಮಾರು 51 ದಿನಗಳ 10 ಹಲವು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ.
ಅದರ ಪ್ರಮುಖ ಭಾಗವಾಗಿ ಇದೀಗ ಜಾತ್ರಾ ಮಹೋತ್ಸವ ಅಲ್ಲಿ ಪ್ರಾರಂಭವಾಗಿದೆ. 19ನೇ ತಾರೀಕಿಗೆ ಮಹಾರಥೋತ್ಸವ ನಡೆದು ಜಾತ್ರಾ ಮಹೋತ್ಸವ ಸಂಪೂರ್ಣಗೊಳ್ತದೆ. ಆಮೇಲೆ ಜನವರಿ 20ರಿಂದ ಫೆಬ್ರವರಿ 20ರವರೆಗೆ ಒಂದು ತಿಂಗಳ ಪರ್ಯಂತ ಬೆಳಗಾವಿ ಜಿಲ್ಲೆಯಾದ್ಯಂತ ಸಂಚಾರಿ ಧರ್ಮ ಜಾಗೃತಿ ಯಾತ್ರೆಯನ್ನು ನಾವು ಕೈಗೊಂಡಿದ್ದೇವೆ. ಇದರ ಸ್ವರೂಪ ಏನು ಅಂದ್ರೆ, ಪ್ರತಿಯೊಂದು ಊರಿಗೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂಥ ಅನೇಕ ತಾಲೂಕಾ, ಜಿಲ್ಲಾ ಮತ್ತು ಹೋಬಳಿ ಮುಂತಾದ ಅನೇಕ ಗ್ರಾಮಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಆ ಗ್ರಾಮಗಳಿಗೆ 5 ದಿನಗಳವಾಗಿರೋ ಒಂದು ಕಾರ್ಯಕ್ರಮವನ್ನು ನಿಗದಿ ಮಾಡಿ 3 ದಿನಗಳವರೆಗೆ, ಮೊದಲ 3 ದಿನಗಳವರೆಗೆ ಅನೇಕ ನುರಿತ ಮಠಾಧೀಶರು, ಶಾಸ್ತ್ರಿಗಳವರು ಹೋಗಿ ಆ ಊರಲ್ಲಿ ಬಿಡಾರ ಹೂಡಿ ಪ್ರವಚನವನ್ನು ನಡೆಸಿ ಓಣಿ ಓಣಿಗೆ, ಮನೆ ಮನೆಗೆ ಭೇಟಿಯನ್ನು ಕೊಟ್ಟು ಭಕ್ತರಿಗೆ ಧರ್ಮದ ದಾರಿಯಲ್ಲಿ ನಡೆಯಲಿಕ್ಕೆ ಪ್ರೇರಣೆಯನ್ನು ಕೊಡೋದು, ಧರ್ಮದ ದೀಕ್ಷೆಯನ್ನು ಪಡೆದುಕೊಳ್ಳೋದಕ್ಕೆ ಅವರಿಗೆ ಪ್ರೋತ್ಸಾಹವನ್ನು ಕೊಡೋದು ಮಾಡಿ 3 ದಿನಗಳ ಕಾಲ ಸಂಘಟನೆಯನ್ನು ಮಾಡ್ತಾರೆ. 4ನೇ ದಿನ ಸ್ವತಃ ಜಗದ್ಗುರುಗಳವರೇ ಆ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಅವರೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಿ ಧರ್ಮದ ದಾರಿಯಲ್ಲಿ ಸಾಗೋದಕ್ಕೆ ಅವರಿಗೆ ಒಂದು ಕರೆಯನ್ನು ಕೊಡುವಂತಹ ಕಾರ್ಯಕ್ರಮ. ಜೊತೆಗೆ 5ನೇ ದಿನ ಉಚಿತ ಸಾಮೂಹಿಕವಾಗಿರುವಂಥ ಲಿಂಗ ದೀಕ್ಷೆಯನ್ನು ಎಲ್ಲ ಭಕ್ತರಿಗೆ ಕೊಡಮಾಡಿ ವೀರಭದ್ರೇಶ್ವರ ಕ್ಷೇತ್ರದಲ್ಲಿ ನಡೆಯುವಂಥ ಈ ಕಾರ್ಯಕ್ಕೆ ತಾವೆಲ್ಲ ಬರಬೇಕು ಅನ್ನುವಂಥ ಕರೆಯನ್ನು ಭಕ್ತರಿಗೆ ಕೊಡಮಾಡೋದರ ಜೊತೆಗೆ ಭದ್ರಕಾಳಿ ವೀರಭದ್ರೇಶ್ವರ ತುಲಾಭಾರವನ್ನು ಕೂಡ ಪ್ರತಿ ಗ್ರಾಮಗಳಲ್ಲಿ ಆಯೋಜನೆ ಮಾಡುವಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಇದು. ಹೀಗೆ ಒಂದು 5 ದಿನಗಳ ಪ್ಯಾಕೇಜನ್ನು ಪ್ರತಿಯೊಂದು ಊರಿಗೂ ನಿಗದಿ ಮಾಡಿಕೊಂಡು ಜನವರಿ 20ರಿಂದ ಫೆಬ್ರವರಿ 20ರವರೆಗೆ ಅನೇಕ ತಾಲೂಕಾ ಕೇಂದ್ರ ಮತ್ತು ಹೋಬಳಿ ಕೇಂದ್ರ, ವೀರಭದ್ರೇಶ್ವರನ ಭಕ್ತರ ಸಂಪರ್ಕ ಇರುವಂಥ ಗ್ರಾಮ ನಗರಗಳನ್ನು ಆಯ್ಕೆ ಮಾಡಿಕೊಂಡು ಈ ಧರ್ಮ ಜಾಗೃತಿ ಯಾತ್ರೆಯನ್ನು ನಾವು ಸಂಪನ್ನಗೊಳಿಸ್ತಾ ಇದ್ದೇವೆ. ಈ ಧರ್ಮ ಜಾಗೃತಿ ಯಾತ್ರೆ ಬರುವ 20ನೇ ತಾರೀಕಿನ ದಿನ ಸಂಜೆ 5 ಗಂಟೆಗೆ ಬೆಳಗಾವಿ ಜಿಲ್ಲಾ ಕೇಂದ್ರದಿಂದಲೇ ಪ್ರಾರಂಭವಾಗುತ್ತದೆ.
Vinod Kulkar, KMM news, Belagavi.